ಈ ದಿನ ಬೆಳಗಿನ ಶುಭೋದಯ. ಹಾಗೆ ನಿನ್ನೆ, ಎಸ್ಟರ್ಡೇ ನಾವು ಕಾಲೇಜ್ಗೆ ಟೀಚಿಂಗ್ ಮಾಡುವುದಕ್ಕಾಗಿ, ಪಾಠ ಮಾಡುವುದಕ್ಕಾಗಿ ಹೋಗಿದ್ದೆ. ಬಟ್ ಟ್ರೈನಿಂಗ್ ಮಾತ್ರ ಹೋಗಿದ್ದೆ. ಅಲ್ಲಿಂದ ಇನ್ನೂ ಏನು ಸಂದೇಶ ಬಂದಿಲ್ಲ. ದೂರವಾಣಿ ಕರೆ ಮೂಲಕ ಸಂದೇಶ ಕಳುಹಿಸಿದರೆ ನಾನು ಹೋಗುವೆ. ಇನ್ನೂ ಸಂದೇಶ ಏನು ಕಳಿಸಿಲ್ಲ, ಫೋನ್ ಮಾಡಿಲ್ಲ. ಹಾಗಾಗಿ ವೆಯ್ಟಿಂಗಲ್ಲಿ ಇದ್ದೀವಿ. ಕಾಲೇಜ್ಗೆ ಹೋಗಿ ಪಾಠ ಮಾಡೋದು ನನಗೆ ತುಂಬಾ ಇಷ್ಟ, ಖುಷಿಯಾಗುತ್ತೆ. ಕಾಲೇಜ್ ವಿದ್ಯಾರ್ಥಿಗಳು ಪಾಠ ಕೇಳುತ್ತಿರುವ ರೀತಿ. ನಿನ್ನೆ ಮಾಡಿದ್ದೆ, ಬಟ್ ನಾನು ಮಾಡಿದ್ದು ಚೆನ್ನಾಗಿದೆಯೋ ಇಲ್ಲೋ ನನಗೆ ಗೊತ್ತಾಗ್ತಾಯಿಲ್ಲ. ಬಟ್ಟು ಅವರು ನನಗೆ ಫೋನ್ ಮಾಡಿಲ್ಲ. ಹಾಗಾಗಿ ವೆಯ್ಟಿಂಗಲ್ಲಿ ಇದ್ದೀನಿ. ಫೋನ್ ಮಾಡಿದ್ರೆ ಕಾಲೇಜ್ಗೆ ಹೋಗುತ್ತೇನೆ ಪಾಠ ಮಾಡಲು. ನಾನು ಅಕೌಂಟ್ಸ್ ಸಬ್ಜೆಕ್ಟ್ ತೆಗೆದುಕೊಳ್ಳುತ್ತೇನೆ.